ಸಗರಗ್ರಾಮ ಸರ್ಕಾರಿ ಪಬ್ಲಿಕ್ ಶಾಲೆ ಅಧೋಗತಿ. ಇಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ, ಗುತ್ತಿಗೆದಾರರ ದರ್ಬಾರ್. ಯಾದಗಿರಿ ಜಿಲ್ಲೆಯ ಶಹಪುರ ತಾಲೂಕಿನ ಸಗರಗಂಬ ಗ್ರಾಮದಲ್ಲಿ ಸರ್ಕಾರಿ ಪಬ್ಲಿಕ್ ಶಾಲೆ ಸುಮಾರು ಕೊಠಡಿಗಳು ಸರ್ಕಾರದಿಂದ ಮಂಜೂರಾಗಿದ್ದು, ಸಾವಿರಾರು ಕೋಟಿಯ ವೆಚ್ಚದಿಂದ ಕಟ್ಟಡ ನಿರ್ಮಾಣ ಮಾಡಲು ಸರ್ಕಾರ ಕೋಟಿಗಟ್ಟಲೆ ದುಡ್ಡು ಖರ್ಚು ಮಾಡುತ್ತದೆ. ಆದರೆ ಇಲ್ಲಿನ ವ್ಯವಸ್ಥೆಯ ಪ್ರತ್ಯಕ್ಷವಾಗಿ ಇಲ್ಲಿ ನೋಡಿದಾಗ ಯಾವುದೇ ಸರ್ಕಾರ ನಿಯಮಗಳನ್ನ ಪಾಲಿಸದೆ ಗುತ್ತಿಗೆದಾರ ತಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಸರ್ಕಾರದ ದುಡ್ಡು ದುರುಪಯೋಗ ಮಾಡಿಕೊಂಡು ದನದ ಕೊಟ್ಟಿಗೆಯೂ ಸಹ ತಮ್ಮ ದನಗಳು ಸುರಕ್ಷಿತವಾಗಿರಬೇಕು ಎಂಬ ಆಲೋಚನೆಯಿಂದ ಸುರಕ್ಷಿತವಾಗಿ ಕಟ್ಟಿಸಿಕೊಳ್ಳುತ್ತಾರೆ. ಆದರೆ ಇಲ್ಲಿ ಸರ್ಕಾರಿ ಪಬ್ಲಿಕ್ ಶಾಲೆಯಲ್ಲಿ ಸಾಗರ ಎಂಬ ಗ್ರಾಮದಲ್ಲಿ ಹಲವಾರು ಬಡ ಮಕ್ಕಳು ಅಲ್ಲಿ ಓದುತ್ತಿದ್ದಾರೆ. ಅಲ್ಲಿನ ಗುತ್ತಿಗೆದಾರರು ಶಾಲೆಯ ಕಟ್ಟಡವೇ ಉದ್ಘಾಟನೆ ಆಗಿಲ್ಲ, ಈಗಾಗಲೇ ಶೀತಲಗೊಂಡಿದೆ. ಅಲ್ಲಿನ ನೆಲಕ್ಕೆ ಹಾಕಿರುವ ಬಂಡೆಗಳು ಒಡೆದು ಹೋಗಿದ್ದಾವೆ. ಅಲ್ಲಿ ವ್ಯವಸ್ಥೆ ಯಾರು ಹೇಳುವವರು ಇಲ್ಲ, ಕೇಳುವವರಿಲ್ಲ. ಇದಕ್ಕೆ ನೇರ ಹೊಣೆಗಾರರು ಅಲ್ಲಿನ ಶಾಲೆಯ ಮುಖ್ಯಸ್ಥರು. ಗುತ್ತಿಗೆದಾರರ ಜೊತೆ ಕೈ ಜೋಡಿಸಿದರೂ ಮೇಲ್ನೋಟಕ್ಕೆ ಕಂಡು ಬರುತ್ತಿದೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನ ಗಮನಹರಿಸಿ ಬಡ ಮಕ್ಕಳಿಗೆ ಆ ಶಾಲೆಯನ್ನ ಅಭಿವೃದ್ಧಿ ಪಥದಲ್ಲಿ ಸಾಗಿಸಬೇಕು ಎಂದು ಅರವಿಂದ ಸಾಗರ್ ಆಗ್ರಹಿಸಿದ್ದಾರೆ. Mallikarjuna Malikere, N K S T V four news, Shahapur.
Start ಆಗ್ಯದ ಸ್ಕೂಲ್ ರೀ ಇದು?
ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಚಾಲುವಾಗಿದೆ ಸರ್. ಇಲ್ಲಿಯವರೆಗೂ ಕಾಮಗಾರಿ ಪೂರ್ಣಗೊಂಡಿಲ್ಲ. ಕಾಮಗಾರಿ ನಿಧಾನಗತಿಯಲ್ಲಿ ಮಾಡ್ತಾಯಿದ್ದಾರೆ. ಆಲ್ರೆಡಿ ಮಕ್ಕಳ ಸಂಖ್ಯೆ ಜಾಸ್ತಿ ಇರೋದ್ರಿಂದ ಕಟ್ಟಡಗಳನ್ನು ಶಾಲೆಯ ಉಪಯೋಗಕ್ಕೆ ತೆಗೆದುಕೊಂಡಿದ್ದಾರೆ. ಆದರೆ ಯಾವುದೂ ಕಂಪ್ಲೀಟ್ ಆಗಿಲ್ಲ. ಒಂದು ಲೈಟ್ ವ್ಯವಸ್ಥೆ ಆಗ್ಬೋದು, ಫ್ಯಾನ್ ಇರ್ಬೋದು, ಯಾವುದೂ ಇಲ್ಲ. ಈಗೆಲ್ಲ ಆಲ್ರೆಡಿ ಕೆಲವು ಕಟ್ಟಡಗಳು ಈಗಲೇ ಮೆತ್ತಗೆ ಇದಾಗಿ ಹೋಗ್ಬಿಟ್ಟವ್ರೆ, ಮಳೆ ನೀರಿಗೆ ಇದಾಗಿ ಒಂದು ಸುದ್ದಿಲ್ಲ. ತಾವು ನೋಡಿದ ಹಾಗೆ ಯಾವುದೂ ಸುದ್ದಿಲ್ಲ. ಅವ್ರ ಗಮನಕ್ಕೆ ಎಷ್ಟು ತಂದ್ರೂ ಅವ್ರು ಯಾರೂ ಮಾಡ್ತಾಯಿಲ್ಲ. ಇನ್ನು ಒಂದು ಡೆಮಾಲಿಷ್ ಮಾಡ್ತೀವಿ ಅಂದರು ಇದನ್ನು ಈ ರೂಮನ್ನು ಯಾರು ಇದು ಎಲ್ಲ ತೆಗಿತೀವಿ ಅಂದರು ಅದನ್ನು ಯಾರೂ ತೆಗೆದಿಲ್ಲ, ಇನ್ನೂವರೆಗೆ ತೆಗೆಯಲ್ಲ. ಅದು ಹೊಡಿತಾರೆ, ತಮ್ಗೆ ಏಟು ಬೇಕೋ ಅಷ್ಟು ಯೂಸ್ ಮಾಡ್ಕೊತಾರೆ, ಅಷ್ಟೇ ಬಿಡೋಕತ್ತಾರೆ. ಇಲ್ಲೇ ಕ ಇಲ್ಲೇ ರಾಡ್ ಹಾಕ್ತಾರೆ, ಇಲ್ಲೇದು ಹಾಕ್ತಾರೆ. ಕೆಳಗಡೆ ಅಂತೂ ಅವೆಲ್ಲ ಟೈಲ್ಸ್ ಹಾಕ್ಸ್ಯಾರೆ, ಅವೆಲ್ಲ ಈಗ ಆಲ್ರೆಡಿ ಬುನಾದಿ ಇಳಿದು ಎಲ್ಲ ಒಡೆದೋಗ್ಯಾವೆ ರೀ. ಸಣ್ಣ ಸಣ್ಣ ಮಕ್ಕಳು ತಿರುಗಾಡ್ತಾವೆ. ಅದಕ್ಕೆ ಸಂಬಂಧಪಟ್ಟ ಇಲಾಖೆದವ್ರು ಮಾಡ್ತಾರೋ ಏನು, ಸ್ಥಳೀಯ ಶಾಸಕರು ಬಂದು ಇದು ಕ್ರಮ ತಗೋತಾರೋ ಅಥವಾ ಗುತ್ತಿಗೆದಾರರು ಯಾರಾದ್ರು ಅವ್ರು ಮಾಡ್ತಾರೋ ಏನಿಲ್ಲ, ಅದು ಅದು ನಮಗಂತೂ ಅಷ್ಟು ಮಾಹಿತಿ ಇಲ್ಲ.
ಈಗಾಗಲೇ ನೀವು ಯಾರು ಗಮನಕ್ಕೆ ತಂದಿದ್ದೀರಿ?
ನಾವು ಸ್ಥಳೀಯವಾಗಿ ಇಲ್ಲಿ ಕೆಲಸ ಮಾಡ್ತಾರಂತ ಹೇಳ್ತಾರೆ ರೀ, ಅವ್ರ ಗಮನಕ್ಕೆ ತಂದರು ಅವ್ರು ಏನೂ ಮಾಡಿಲ್ಲ ರೀ. ಇಲ್ಲಿ ಶಾಲಾ ಆಡಳಿತ ಇವರು ಮ ಇವರಾದ್ರೂ ಸರ್ ನಾವು ಹೇಳ್ತೀವಿ ರೀ, ಅವ್ರು ಯಾವುದೇ ಕೆಲಸ ಮಾಡ್ತಾಯಿಲ್ಲ ಅಂತ ಇವರಾದರೂ ತಮ್ಮ ಅಸಹಾಯಕತೆನ ತೋರ್ಸಕತ್ತಾರೆ ರೀ. ಇದರಲ್ಲಿ ಯಾರು ಕೊನೆಯದಾಗಿ ಏನಕ್ಕೇನು ಸರ್, ಒಟ್ಟಿನಲ್ಲಿ ನಮ್ಮ ನಮ್ಮೂರಿನ ಶಾಲೆ ಇದು ನಮ್ಮ ತಾಲೂಕಿಗೆ ಇರ್ತಕ್ಕಂಥ ಒಂದೇ ಕರ್ನಾಟಕ ಪಬ್ಲಿಕ್ ಸ್ಕೂಲು.
ಕೊನೆಯದಾಗಿ ಏನು ಹೇಳಕ್ಕೆ ಸಂದೇಶ ನಿಮ್ಮ?
ಅದನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಶಾಲೆ ಅಭಿವೃದ್ಧಿ ಪಡಿಸ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತೀನಿ.
ತಮ್ಮ ಹೆಸರು?
ನನ್ನ ಹೆಸರು ಅರವಿಂದ್ ಜಾಯಿ.